ಒಳಿತು ಮಾಡು ಮನುಷ್ಯ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರುವುದು ಮೂರು ದಿವಸ.
ಸ್ನೇಹಸಂಪನ್ನರಾಯ ಸುಹೃത്തുക്കളെ, ಸ್ನೇಹಿತರೆ.
ಅನಂತಪುರಿ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಈ ಪದ ತಳದಲ್ಲಿ ನಾವು ನಡೆಸುತ್ತಿರುವಂತಹ ಈ ಒಂದು ಅನಂತಪುರಿ ಗಡಿನಾಡ ಕನ್ನಡ ಸಂಸ್ಕೃತಿ ಉತ್ಸವ ಸಪ್ತಭಾಷಾ ಸಂಗಮ ಭೂಮಿ ಅಲ್ಲ, ಇದು ಬಹುಭಾಷಾ ಸಂಗಭೂಮಿಯಾಗಿರುವಂತಹ ಕಾಸರಗೋಡಿನ ಈ ಒಂದು ಅದ್ದೂರಿ ಕಾರ್ಯಕ್ರಮವನ್ನ ನಾವು ತಿರುವನಂತಪುರದ ಈ ಅನಂತ ಪದ್ಮನಾಭನ ಸನ್ನಿಧಿಯಲ್ಲಿ ನಾವಿಂದು ನಡೆಸ್ತಾ ಇದ್ದೇವೆ. ಇದರ ವಿಚಾರಗೋಷ್ಠಿಯ ಒಂದು ಕಡೆಗೆ ನಾವೀಗ ಸಾಗ್ತಾ ಇದ್ದೇವೆ. ಈ ವಿಚಾರಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸುವವರು ಡಾಕ್ಟರ್ ಮೀನಾಕ್ಷಿ ರಾಮಚಂದ್ರ. ಇವರು ಕನ್ನಡ ವಿಭಾಗ ಬೆಸೆಂಟ್ ಕಾಲೇಜು ಮಂಗಳೂರಿನ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದವರು. ಪ್ರಸಕ್ತ ಎಸ್ ಡಿ ಎಂ ಲಾ ಕಾಲೇಜಲ್ಲಿ ತಮ್ಮ ಬೋಧನಾ ಬೋಧನೆಯನ್ನ ಮುಂದುವರಿಸುತ್ತಿದ್ದಾರೆ. ಒಬ್ಬರು ಉತ್ತಮ ರಂಗಕಲಾವಿದೆ, ಸಾಹಿತಿ ಹಾಗೂ ಬರಹಗಾರ್ತಿ ಶ್ರೀ ಶ್ರೀಮತಿ ಡಾಕ್ಟರ್ ಮೀನಾಕ್ಷಿ ರಾಮಚಂದ್ರ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ವಹಿಸಲಿಕ್ಕಿದ್ದಾರೆ. ಇದರಲ್ಲಿ ವಿಷಯ ಮಂಡನೆಯನ್ನು ನಡೆಸುವವರು ಸರ್ಕಾರಿ ಕಾಲೇಜು ಕಾಸರಗೋಡಿನ ಪ್ರಭಾರ ಪ್ರಾಂಶುಪಾಲರಾಗಿ ನಿವೃತ್ತರಾಗಿರುವಂತಹ ಪ್ರೊಫೆಸರ್ ಎ ಶ್ರೀನಾಥ್ ಅವರು. ಅದೇ ರೀತಿ ಸಾಂಸ್ಕೃತಿಕ ಮುಖಂಡ ಶ್ರೀ ಅನಿರುದ್ಧನ್ ನೀಲಾಮೇಲ್ ಹಾಗೂ Udinoor Mohamed Kunhi ಸಾಹಿತಿ ಇವರು ಈ ಒಂದು ಪ್ರಬಂಧ ಮಂಡನೆಯನ್ನ ನಡೆಸಲಿದ್ದಾರೆ. ನಮ್ಮ ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದಾರೆ ಶ್ರೀ ಶ್ಯಾಮ್ ಪ್ರಸಾದ್ ಸರೈ ಪತ್ರಕರ್ತರು. ಇವರು ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಲಿದ್ದಾರೆ.
ಅನಂತಪುರಿ ಗಡಿನಾಡ ಕನ್ನಡ ಸಂಸ್ಕೃತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇದರ ವಿಚಾರಗೋಷ್ಠಿ ಬಹುಭಾಷಾ ಸಮಾಜದಲ್ಲಿ ಸಹಬಾಳ್ವೆ ಮತ್ತು ಸಂವಹನ. ಹಿರಿಯ ಸಾಹಿತಿ ಸಂಶೋಧಕರಾದ ಡಾಕ್ಟರ್ ಮೀನಾಕ್ಷಿ ರಾಮಚಂದ್ರ ಅವರು ಅಧ್ಯಕ್ಷತೆಯನ್ನು ವಹಿಸುವರು. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ.
ನಿವೃತ್ತ ಪ್ರಾಂಶುಪಾಲರಾದ ಪ್ರೊಫೆಸರ್ ಎ ಶ್ರೀನಾಥ್ ಅವರು ವಿಷಯ ಮಂಡನೆ ಮಾಡಲಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಅದೇ ರೀತಿ ಸಾಂಸ್ಕೃತಿಕ ಪ್ರಮುಖರಾದ ಅನಿರುದ್ಧನ್ ನೀಲಾಮೇಲ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಹಿರಿಯ ಸಾಹಿತಿ Udinoor Mohamed Kunhi ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ.
ಬಹುಭಾಷಾ ಸಮಾಜದಲ್ಲಿ ಸಹಬಾಳ್ವೆ ಮತ್ತು ಸಂವಹನ ಈ ವಿಷಯದಲ್ಲಿ ಮೊತ್ತ ಮೊದಲಿಗೆ ಪ್ರೊಫೆಸರ್ ಎ ಶ್ರೀನಾಥ್ ಅವರು ತಮ್ಮ ಪ್ರಬಂಧವನ್ನು ಮಂಡಿಸಬೇಕಾಗಿ ಕೇಳಿಕೊಂಡರು.
ವೇದಿಕೆಯಲ್ಲಿರುವ ನಮ್ಮ ಇವತ್ತಿನ ಸಭಾ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಮೀನಾಕ್ಷಿ ರಾಮಚಂದ್ರ ಅವರೇ, ನಮ್ಮ ಇಲ್ಲಿ ಪ್ರಬಂಧ ಮಂಡಿಸುವ ಅನಿರುದ್ಧನ್ ಅವರೇ, ನಮ್ಮ ಮೊಹಮ್ಮದ್ ಅವರೇ, ಮತ್ತೆ ಎಲ್ಲ ಸಮಾಜ ಬಾಂಧವರು, ಯಾವಾಗಲೂ ಈ ವಿಚಾರಗೋಷ್ಠಿ ಎನ್ನುವುದು ಗೋಷ್ಠಿ ಇಲ್ಲದೆ ಹೋಗಿಬಿಡ್ತದೆ, ಅದಕ್ಕೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೂ ನಾನೊಂದು ಎರಡು ಮಾತುಗಳನ್ನು ಹೆಸರು ಹೇಳಿದ್ದಕ್ಕೆ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸಂವಹನ, ಅದಕ್ಕೆ ಭಾಷೆ ಹೇಗೆ ಉಪಯೋಗ, ಹಾಗೆ ನಮ್ಮ ಸಂಸ್ಕೃತಿ ಮತ್ತು ಸಹಬಾಳ್ವೆಗೆ ಹೇಗೆ ಅದು ಪ್ರಮುಖವಾದ ಒಂದು ವಿಷಯವಾಗ್ತದೆ ಅನ್ನೋ ಹಾಗೆ ನೋಡಿ. ಸಂವಹನ ಮಾಡಬೇಕಾದ್ರೆ ನಾವು ಬೇರೆ ಬೇರೆ ರೀತಿಯ ಭಾಷೆಗಳನ್ನು ಬಳಸಬಹುದು. ಆಂಗಿಕ ಭಾಷೆ ಭಾಷೆ ಆಗ್ಬೋದು, ವಾಚಿಕ ಭಾಷೆ ಆಗ್ಬೋದು, ಬೇರೆ ಬೇರೆ ಭಾಷೆಗಳನ್ನು ಬಳಸಿಕೊಂಡು ಸಂವಹನ ಮಾಡಬಹುದು. ಈ ಭಾಷೆಯನ್ನು ಬಳಸಿದಾಗ ಭಾಷೆಯೊಂದಿಗೆ ನಮ್ಮ ಸಂಸ್ಕೃತಿಯೂ ಆಗ್ತದೆ. ಯಾವುದೇ ಒಬ್ಬ ವ್ಯಕ್ತಿಯನ್ನು ಯಾವ ಭಾಷೆಯಲ್ಲಿ ಅವನಿಗೆ ವಿದ್ಯಾಭ್ಯಾಸ ಮಾಡಿಸ್ತೇವೆ ಅಂತ ನೋಡಿಕೊಂಡಾಗ ಅವನ ಸಂಸ್ಕೃತಿ ಅದರಲ್ಲಿ ಪ್ರಕಟವಾಗ್ತದೆ. ಹಾಗಾಗಿ ನಮ್ಮ
ಉಂಟು, ಅದು ಫಲಗಳನ್ನು ನೀಡುತ್ತದೆ ಅಂತ ಕುರಾನ್ ಹೇಳ್ತದೆ. ಅಂದ್ರೆ ಒಳ್ಳೆ ಮಾತು ಮತ್ತು ಒಳ್ಳೆಯ ಕಾರ್ಯಗಳು ನಮ್ಮ ವಿಶ್ವದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಸಮಾಜದಲ್ಲಿ ನಡೆಯುವಾಗಲೇ ನಾವು ಒಳ್ಳೆಯ ಮನುಷ್ಯರಾಗಿ ಬದುಕಲು ಸಾಧ್ಯ. ಒಂದು ಮನುಷ್ಯನ ಅತಿ ಶ್ರೇಷ್ಠವಾದ ಅಲಂಕಾರ ಏನು ಅಂತ ಹೇಳಿದ್ರೆ, ಭರ್ತೃಹರಿ ಹೇಳ್ದ ಹಾಗೆ ವಾಗ್ಭೂಷಣಂ ಭೂಷಣಂ ಅಂತ. ಹಾಗೆ ಸ್ನಾನ ಮಾಡಿ ಅಥವಾ ವಿಲೇಪನ ಹಚ್ಚಿ ಬಳೆಗಳು ಏನೆಲ್ಲ ಎಲ್ಲ ಕ್ಷಯಿಸುತ್ತದೆ. ಕ್ಷೀಯಂತೋ ಅಖಿಲ ಭೂಷಣಾನಿ ಸತತಂ ವಾಗ್ಭೂಷಣಂ ಭೂಷಣಂ ಅಂತ. ನಮಗೆ ಅತಿ ಶ್ರೇಷ್ಠವಾದ ನಮ್ಮ ಆಭರಣ ಅಥವಾ ಪ್ರತಿಯೊಂದು ಮನುಷ್ಯನ ಆಭರಣ ಅದು ಒಳ್ಳೆಯ ಮಾತುಗಳು, ಸಂಸ್ಕೃತ ಚಿತ್ತವಾದ ಮಾತುಗಳು ಅಂತ ಅದೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಆ ರೀತಿ ನಮ್ಮ ಸಂವಹನವು ನಮ್ಮನ್ನು ಸಹಬಾಳ್ವೆಯ ಅತಿಶ್ರೇಷ್ಠವಾದ ಒಂದು ತಲಕ್ಕೆ ಕೊಂಡೊಯ್ಯುವಾಗ ಮಾತ್ರ ನಮ್ಮ ಜೀವನವು ಸಾರ್ಥಕವಾಗುವುದು. ಈಗ ಹಿಂಸೆಯು, ಸಂಘರ್ಷಗಳು ಸರ್ವವ್ಯಾಪಿಯಾಗಿ ನಡೆಯುತ್ತಿದೆ. ಅಲ್ಲಿ ಫಲಸ್ತೀನಲ್ಲಿ ಯುದ್ಧ, ಉಕ್ರೈನ್ನಲ್ಲಿ ಯುದ್ಧ, ಎಲ್ಲರೂ ಸಾಯ್ತಿದ್ದಾರೆ. ಜ್ಯೂಸ್ ಮಾತ್ರ ಅಲ್ಲ, ಮುಸ್ಲಿಮರು ಅನೇಕರು, ಮಾಧ್ಯಮ ರಂಗದವರು, ಏನ್ ಮನುಷ್ಯರಲ್ವ ಅವರು, ಯಾರೇ ಸತ್ತರು ಕೂಡ ಅವರೆಲ್ಲ ಮನುಷ್ಯರೇ. ಇದೇ ನಾವು ಹೇಳೋದು ಇಲ್ಲಿ ವಿಶ್ವಮಾನವೀಯತೆಯ ಕುವೆಂಪುವಿನ ಆದರ್ಶದ ಆ ಒಂದು ದೃಷ್ಟಿಯಿಂದ ನಾವು ಯೋಚಿಸಿದರೆ ನಾವೆಲ್ಲ ಮನುಷ್ಯರು. ಈ ಒಂದು ವೇದಿಕೆಯಲ್ಲಿ ನನಗೆ ಹೇಳಬೇಕಾಗಿರೋದು ಸಾಮುಯಲ್ ಹಂಟಿಂಗ್ಟನ್ನ ಕ್ಲಾಶ್ ಆಫ್ ಸಿವಿಲೈಸೇಷನ್ ಅಥವಾ ಕ್ಲಾಶ್ ಆಫ್ ಕಲ್ಚರ್ಸ್ ಅನ್ನು, ಅದನ್ನು ಬಿಕ್ಕಟ್ಟನ್ನು ಇನ್ನೂ ಮುಂದೂಡಿಸಿ ಸಮಾಜವು ಬಿಕ್ಕಟ್ಟಿನಲ್ಲಿ ಎಂದೂ ಇರಬೇಕು ಎಂದು ಭಾವಿಸುವ ಶಕ್ತಿಗಳು ನಮ್ಮಲ್ಲಿ ಇದೆ. ಅಂತಹ ಶಕ್ತಿಗಳನ್ನು ನಾವು ಗಮನಿಸಬೇಕು. ಏಕತೆಯ ಒಗ್ಗಟ್ಟಿನ ಸಮಾಜವನ್ನು ನಿರ್ಮಿಸಬೇಕಾದರೆ, ಸಹಬಾಳ್ವೆ ಚೆನ್ನಾಗಿ ನಡೀಬೇಕಾದ್ರೆ ಅಂತಹ ಶಕ್ತಿಗಳನ್ನು ನಾವು ತಿಳಿದು ನಾವು ಒಳ್ಳೆ ಪಾಠ ಹೇಳಿ ಅವರನ್ನು ಹಿಂತಿರುಗಿಸಬೇಕು. ಇಲ್ಲಿ ಅನೇಕ ಕವಿಗಳು, ಸಾಹಿತಿಗಳೆಲ್ಲ ಇದ್ದಾರೆ. ಅವರೆಲ್ಲ ಆ ರೀತಿಯ ಒಂದು ಕೆಲಸದಲ್ಲಿ ತೊಡಗಬೇಕು. ಅವಕಾಶ ಕೊಟ್ಟದಕ್ಕೆ ನಮ್ಮ ಸುಬ್ಬಯ್ಯಕಟ್ಟೆ ಅವರಿಗೆ ಮತ್ತು ಗಡಿ ಪ್ರಾಧಿಕಾರ ಮತ್ತು ಕೇರಳ ಸರ್ಕಾರ, ಎಲ್ಲ ಸಂಘಟನೆಗಳಿಗೆ, ಸಂಸ್ಥೆಗಳಿಗೆ, ಅದರ ಪೋಷಕರಿಗೆ ನನ್ನ ಧನ್ಯವಾದಗಳನ್ನ ಹೇಳುತ್ತಾ ನಾನು ವಿರಮಿಸುತ್ತೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು.
ವಂದನೆಗಳು ಸರ್. ಇದೀಗ ಅಧ್ಯಕ್ಷೀಯ ಭಾಷಣ ಡಾಕ್ಟರ್ ಮೀನಾಕ್ಷಿ ರಾಮಚಂದ್ರ ಮಂಗಳೂರು ಅವರಿಂದ ಅಧ್ಯಕ್ಷೀಯ ಭಾಷಣವನ್ನು ಮಾಡಬೇಕಾಗಿ ಕೇಳಿಕೊಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನೊಂದಿಗೆ ವೇದಿಕೆಯನ್ನು ಹಂಚಿಕೊಂಡು ಅದೇ ರೀತಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದಂತಹ ಗುರುಗಳಾದ ಶ್ರೀನಾಥ್ ಸರ್ ಅವರೇ, ಗುರುಗಳು ಶಿಷ್ಯರು ಎಲ್ಲ ಒಟ್ಟಿಗೆ ಕುಳಿತುಕೊಳ್ಳುವಂತಹ ಒಂದು ವಿಶೇಷವಾದಂತಹ ಸಂದರ್ಭ ಬಂದಿದೆ ನನಗೆ ನಿಜವಾಗಿಯೂ. ಅಂದ್ರೆ ಅವ್ರು ನನಗೆ ನೇರವಾಗಿ ಕಲಿಸಲಿಲ್ಲ, ಆದ್ರೆ ಅವರು ಗುರು ಸಮಾನರು ನನಗೆ. ಹಾಗೆ ಅದೇ ತೆರನಾಗಿ ನಾವು ಒಂದೇ, ನಾನು ಕಾಲೇಜಿನಲ್ಲಿ ಎಂ ಎ ಮಾಡುವಾಗ ಅವರು ಮತ್ತೆ ನಾನು ಸೆಕೆಂಡ್ ಇಯರ್ ಎಂ ಎ ಅಲ್ಲಿರುವಾಗ ನೀವು ಫಸ್ಟ್ ಇಯರ್ ಆಗಿ ಬಂದದ್ದು ಅಷ್ಟೇ. ಹಾಗೆ ಅದೇ ತೆರನಾಗಿ ಆ ಮೊಹಮ್ಮದ್ Udinoor Mohammed ಸರ್ ಅವರೇ, ಅದೇ ಪೋಲೆ ಅನಿರುದ್ಧನ್ ಸರ್, ನಿಗಳಕ್ಕೂ ಎಲ್ಲರಿಗೂ ನಮಸ್ಕಾರಗಳು. ತಿರುವನಂತಪುರಕ್ಕೆ, ಅನಂತಪುರದಿಂದ ತಿರುವನಂತಪುರಕ್ಕೆ ಬಂದು ಇಲ್ಲಿ ಕನ್ನಡದ ಗಂಟೆಯನ್ನು ಮೊಳಗಿಸುವಂತಹ ಒಂದು ದೊಡ್ಡ ಕೆಲಸವನ್ನು ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರ ನಡೆಸ್ತಾ ಇದೆ ಅಂತ ಹೇಳಿದ್ರೆ ನಿಜವಾಗಿಯೂ ಕೂಡ ಬಹಳ ಒಳ್ಳೆಯ ವಿಚಾರ. ಅದೇ ತೆರನಾಗಿ ನಮ್ಗೆಲ್ಲರಿಗೂ ಆ, ಹಿರಿಯರಾದಂತಹ ಸರ್ ಇದ್ದಾರೆ, ಪ್ರದೀಪ್ ಕುಮಾರ್ ಸರ್, ನೀವು ಮಾಡುವಂತಹ ಕೆಲಸಗಳಿದೆ ಅಲ್ಲ, ಅದನ್ನು ಅದು ಸಹಬಾಳ್ವೆಗಿಂತಲೂ ಮಿಗಿಲಾದದ್ದು. ಅದನ್ನು ಸಹಬಾಳ್ವೆ ಅಂತ ಹೇಳೋದಿಲ್ಲ, ಅದನ್ನು ಮಿಗಿಲಾಗಿ ಹೃದಯವನ್ನು ಬಂಧಿಸುವಂತಹ ಕೆಲಸಗಳನ್ನು ನೀವು ಮಾಡ್ತಾ ಇದ್ದೀರಿ. ಅದು ಬಹುಶಃ ಇಲ್ಲಿಯವರೆಗೆ ಯಾರಿಗೂ ಗೊತ್ತಿಲ್ಲ ನೀವು ಮಾಡ್ತಿರುವಂತಹ ಕೆಲಸ ಏನು ಅಂತ ಹೇಳಿ. ಬಹುಶಃ ನೀವು ಈ ಕೇರಳಕ್ಕೆ ಅಥವಾ ಈ ತಿರುವನಂತಪುರಕ್ಕಿಂತಲೂ ಹೆಚ್ಚಾಗಿ ನಮ್ಮ ಕರ್ನಾಟಕ ಮತ್ತು ಕರ್ನಾಟಕದ ಉಳಿದ ಭಾಗಗಳಿಗೆ ಎಲ್ರಿಗೂ ಗೊತ್ತು. ಪ್ರದೀಪ್.